ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದ ಹಾಗೆ ಇದೇ ತಿಂಗಳ 27ನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಡೆದಿತ್ತು. ಈ ಮಹಾಸಮ್ಮೇಳನದಲ್ಲಿ ತೆಗೆದಂಥ ಅದ್ಭುತವಾದ ಫೋಟೋ ಹಾಗೂ ವಿಡಿಯೋಗಳನ್ನು ನಿಮಗಾಗಿ ತಂದಿದ್ದೇನೆ. ಯಾರ್ಯಾರು ನೋಡಿಲ್ಲ, ಈ ವಿಡಿಯೋನ ನೋಡಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಬಹಳ ನಿರೀಕ್ಷೆಯಿಂದ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಸಮಾವೇಶದಲ್ಲಿ ಭಾಗವಹಿಸ್ತಾರೆ, ಏಳನೇ ವೇತನ ಆಯೋಗ ಜಾರಿ ಆಗತ್ತೆ, NPS ರದ್ದಾಗಿ OPS ಜಾರಿ ಆಗತ್ತೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆ ಜಾರಿ ಆಗತ್ತೆ ಅಂತ ಬಹಳ ನಿರೀಕ್ಷೆಗಳಿಂದ ನಾವು ಎಲ್ಲ ಬೆಂಗಳೂರಿಗೆ ಹೋಗಿ ಅರಮನೆ ಮೈದಾನದಲ್ಲಿ ಸಂಭ್ರಮದಿಂದ ನೌಕರರ ಸಮ್ಮೇಳನದಲ್ಲಿ ಭಾಗವಹಿಸ್ತು. ಆದರೆ ನಾವು ಹೋಗಬೇಕಾಗಿರೋಂಥ ಇದ್ದಂಥ ಸಂಭ್ರಮ ಬರಬೇಕಾದ್ರೆ ಇರಲಿಲ್ಲ. ಯಾಕಂದರೆ ಹೋಗ್ಬೇಕಾದ್ರೆ ಬೆಟ್ಟದಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡು ಹೋಗಿದ್ದು, ಬರ್ಬೇಕಾದ್ರೆ ಯಾವುದೇ ನಿರೀಕ್ಷೆಗಳು ಈಡೇರಲಿಲ್ಲ. ಬೇಜಾರದಿಂದ ವಾಪಸ್ ಬಂದರು. ಆದರೂ ಕೂಡ ಅರಮನೆ ಮೈದಾನದಲ್ಲಿ ನಡೆದಂಥ ಸಮಾವೇಶದ ಅದ್ಭುತ ಕ್ಷಣಗಳ ವಿಡಿಯೋ ಹಾಗೂ ಫೋಟೋಗಳನ್ನು ನಿಮಗಾಗಿ ತಂದಿದ್ದೇನೆ. ಅದನ್ನು ನೋಡಿ, ನಿಮ್ಮ ನೆನಪಿನ ಅಂಗಳದಲ್ಲಿ ಉಳಿಯತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಯಾವತ್ತೂ ಹಸಿರಾಗಿರುವಂಥ, ಅಚ್ಚಳಿಯದಂತೆ ಉಳಿಯುವಂಥ ಅದ್ಭುತ ಕ್ಷಣಗಳನ್ನು, ಈ ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ದೇ ನೋಡಿ. ಯಾರ್ಯಾರು ಹೋಗಿದ್ರಿ ಅವರು ಹಾಗೂ ಹೋಗದೇ ಇರೋರು ಪ್ರತಿಯೊಬ್ಬರು ಈ ಅದ್ಭುತವಾದ ಸಮಾವೇಶದ ವೀಕ್ಷಣೆ ಮಾಡಿ. ಈ ಸಮಾವೇಶದಿಂದ ನಾವು ಸಾಧಿಸಿದ ಮಾತ್ರ 0 0 0. ಗುಡ್ಡ ಕಡ್ದು ಇಲಿ ಹಿಡ್ದಂಗಾಯ್ತು, ಇಲಿನೂ ಸಿಗಲಿಲ್ಲ. ಆದರೂ ಕೂಡ ಇಂಥ ಐತಿಹಾಸಿಕ ಸಮ್ಮೇಳನಕ್ಕೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ನೌಕರರು ಹೋಗಿ ಸಮಾಗಮ ಆಗಿ ನಮ್ಮ ಸುಖ ಕಷ್ಟಗಳನ್ನು ವಿನಿಮಯ ಮಾಡ್ಕೊಂಡಿರೋಂಥ ಅದ್ಭುತ ಕ್ಷಣಗಳನ್ನು, ಇಂಥ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ಎಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತ ಕ್ಷಣದ ವಿಡಿಯೋ ಫೋಟೋಗಳು ನಿಮಗಾಗಿ ನನ್ನ ಕೈಲಾದಷ್ಟು ಫೋಟೋ ವಿಡಿಯೋಗಳನ್ನು ಇಲ್ಲಿ ತಂದಿದ್ದೇನೆ, ನೋಡಿ. ಅದೇ ರೀತಿ ನೌಕರ ಸಂಘದ ಅಧ್ಯಕ್ಷರಾದ ಷಡಾಕ್ಷರಿರವರು ನೌಕರರ ವಿಚಾರವಾಗಿ ಮಾತಾಡ್ತಿರುವಂಥ ಅದ್ಭುತವಾದ ಭಾಷಣವನ್ನು ಕೂಡ ತಂದಿದ್ದೀನಿ, ನೋಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವರಿಂದ ಇದೀಗ ಪ್ರಾಸ್ತಾವಿಕ ನುಡಿಗಳು.
Karnataka ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ thank you. ಆತ್ಮೀಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಹಾಗೂ ರಾಜ್ಯದ ಎಲ್ಲ ಇಲಾಖೆಗಳ ವೃಂದ ಸಂಘಗಳಿಂದ ಕಳೆದ 7 ವರ್ಷಗಳಿಂದ ಮಾಡದೇ ಇರುವಂತ ರಾಜ್ಯ ಸರ್ಕಾರಿ ನೌಕರ ಮಹಾಸಮ್ಮೇಳನವನ್ನ ನೀವೆಲ್ಲರೂ ಕೂಡ ಭಾಗವಹಿಸುವಂತ ಮೂಲಕವಾಗಿ ಅತ್ಯಂತ ಅದ್ಭುತವಾಗಿ ಇವತ್ತು ಸಮ್ಮೇಳನವನ್ನು ಮಾಡಲಿಕ್ಕೆ ಕಾರಣೀಭೂತರಾದಂತ ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಸ್ವಾಗತದೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡಲಿಕ್ಕೆ ಹಾಗೂ ನೂತನವಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ ಮೇಲೆ ನಮ್ಮ ಸಂಘದಿಂದ ಅಭಿನಂದನೆಯನ್ನು ನಿಮ್ಮ ಸಮ್ಮುಖದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ಅಭಿನಂದನೆಯನ್ನು ಅತ್ಯಂತ ಸಂತೋಷದಿಂದ, ಅಭಿಮಾನದಿಂದ, ಪ್ರೀತಿಯಿಂದ ಸ್ವೀಕರಿಸಿರುವಂತ ನಮ್ಮ ನಿಮ್ಮೆಲ್ಲರ ನುಡಿದಂತೆ ನಡೆದ ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೆ ಪ್ರೀತಿಪೂರ್ವಕವಾಗಿರುವಂತ ನನ್ನ ಸ್ವಾಗತದೊಂದಿಗೆ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇ ಬಾರಿಗೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ವರ್ಗದವರಿಗೂ ಸಾಮಾಜಿಕ ನ್ಯಾಯ, ಸಮಾನತೆಯನ್ನು ನೀಡುವ ಅಧಿಕಾರನಾಗಿ ನೌಕರರ ಪಾಲಿನ ಹಲವಾರು ಐತಿಹಾಸಿಕ ಆದೇಶಗಳನ್ನು ಮಾಡಲು ಕಾರಣೀಭೂತರಾಗಿದ್ದಂತ ಸಾಕಷ್ಟು ಸಮಾಜದ ಜನಪರ ಯೋಜನೆಗಳನ್ನ, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನೇಕ ಯೋಜನೆಗಳನ್ನ ಕೊಟ್ಟಂತ, 5 ಗ್ಯಾರಂಟಿಗಳನ್ನ ಕೊಟ್ಟಂತ ಗ್ಯಾರಂಟಿ ರಾಮಯ್ಯನೆಂದೇ ಈ ರಾಜ್ಯಕ್ಕೆ ಪರಿಚಿತರಾಗಿದ್ದಂತ ಸಿದ್ದರಾಮಯ್ಯ ಸಾಹೇಬರನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತಾ, ಬರುವಂತ ಮುಂದಿನ ದಿನಗಳಲ್ಲಿ ನಿಮ್ಮ ಆಳ್ವಿಕೆಯಲ್ಲಿ ಅನೇಕ ಜನಪರವಾಗಿರುವಂತ, ನೌಕರ ಪರವಾಗಿರುವಂತ ಕಾರ್ಯಗಳನ್ನ ಮಾಡುವಂತ ಆ ಒಂದು ಶಕ್ತಿಯನ್ನು ಭಗವಂತ ಕೊಡ್ಲಿ. ನಾವು ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ರಾಮಯ್ಯನ ಬದಲಾಗಿ ಚಿನ್ನದ ರಾಮಯ್ಯನಾಗಿ ಹೆಸರನ್ನ ಕರೆಯುವಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆಗುವಂತ ಒಂದು ಆಶಯದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಬೈರತಿ ಸುರೇಶ್ ರವರು ಮಾನ್ಯ ಸಚಿವರು ಕೂಡ ಇದ್ದಾರೆ, ಅವ್ರನ್ನ ಕೂಡ ನೆನಪು ಮಾಡ್ಕೊಳ್ತಾನೆ. ಅರಣ್ಯ ಸಚಿವರಾಗಿರುವಂತ ಈಶ್ವರ ಖಂಡ್ರೆ ಸಾಹೇಬರು ಕೂಡ ಇದ್ದಾರೆ, ಅವ್ರನ್ನ ಕೂಡ ನೆನಪು ಮಾಡ್ಕೊಳ್ತಾನೆ. ಹಾಗೆ ನಮ್ಮ ಮಾಜಿ ಅಧ್ಯಕ್ಷಗಳಾಗಿರುವಂತ MT ಕೃಷ್ಣಪ್ಪನವರು, ಭೈರಪ್ಪನವರು, ಶೇಷೇಗೌಡರು, ನಮ್ಮ ಮಾಜಿ ಖಜಾಂಚಿಗಳಾಗಿರುವಂತ ಶ್ರೀನಿವಾಸ್ರವರು, ರಾಜ್ಯ ಸಂಘದ ಪದಾಧಿಕಾರಿಗಳಾಗಿರುವಂತ ಶ್ರೀನಿವಾಸ್ ತಿಮ್ಮೇಗೌಡರು, ಹಾಗೆ ಬಸವರಾಜ್ ಅವರು, ವೆಂಕಟೇಶಯ್ಯನವರು, ಮಲ್ಲಿಕಾರ್ಜುನ್ ಬಳ್ಳಾರಿರವರು, ರುದ್ರಪ್ಪನವರು, ಬಸವರಾಜರವರು, ಸಿದ್ದರಾಮಣ್ಣನವರು, ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಿರುವಂತ ಡಾಕ್ಟರ್ ಮಂಜುನಾಥ್ರವರು, ಇವರೆಲ್ಲರನ್ನೂ ಕೂಡ ನೆನಪು ಮಾಡ್ಕೊಳ್ತಾ ನಮ್ಮ ಸ್ವಾಗತವನ್ನು ಹೇಳಿದಂತ ರಾಜ್ಯದ 31 ಜಿಲ್ಲೆಗಳ ಎಲ್ಲ ಅಧ್ಯಕ್ಷರುಗಳಿಗೆ, ಹಾಗೆ ವೇದಿಕೆ ಮೇಲೆ ಕುಳಿತಿರುವಂತ ಸುಮಾರು ಎಲ್ಲ ವೃಂದ ಸಂಘಗಳ ಸ್ವಾಗತ ಸಮಿತಿಯ ಅಧ್ಯಕ್ಷರುಗಳಿಗೆ, ಹಾಗೆ ಬೆಂಗಳೂರು ನಗರದ ರಾಜ್ಯ ಪರಿಷತ್ ಸದಸ್ಯರಿಗೆ, ಭಾಗವಹಿಸಿರುವಂತ ಎಲ್ಲ ತಾಲೂಕು ಜಿಲ್ಲೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ತಾಲೂಕಿನ ಕಾರ್ಯದರ್ಶಿ, ಖಜಾಂಚಿಗಳು, ಹಾಗೆ ಎಲ್ಲ ಹಂತದ ಪದಾಧಿಕಾರಿಗಳನ್ನ ಬಂದಿರುವಂತ ಎಲ್ಲ ವೃಂದ ಸಂಘಗಳು, ನಿಗಮ ಮಂಡಳಿ, ವಿಶ್ವವಿದ್ಯಾಲಯ, ಅನುದಾನಿತ ಸಂಸ್ಥೆಗಳ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತ ನೌಕರ ಬಾಂಧವರನ್ನ ಅತ್ಯಂತ ಪ್ರೀತಿ ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಕೂಡ ನೆನಪು ಮಾಡ್ಕೊಳ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತದೊಂದಿಗೆ ಅಭಿನಂದನೆಗಳನ್ನ ನಾನು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಈಗಾಗಲೇ ಸ್ವಾಗತವನ್ನು ಮುಗಿಸಿ ಆಗಿದೆ. ನಾವೆಲ್ಲ ಕೂಡ ಬಹಳ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ವಿ. ಕಳೆದ 7 ವರ್ಷಗಳಿಂದ ಈ ರೀತಿಯಾಗಿರುವಂತ ಸಮ್ಮೇಳನವನ್ನು ಮಾಡ್ಲಿಕ್ಕೆ ಕಷ್ಟ ಸಾಧ್ಯ ಆಗಿತ್ತು. ಕಾರಣ ಕೋವಿಡ್ ಬಂದಿರುವಂತ ಕಾರಣಕ್ಕಾಗಿ ನಾವು ಈ ಸಮ್ಮೇಳನವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. 2017ರಲ್ಲಿ ಇದೇ ಸಿದ್ದರಾಮಯ್ಯ ಸಾಹೇಬರು ಈ ವೇದಿಕೆಯಲ್ಲಿ ಇದೇ ರೀತಿಯ ಒಂದು ಮಹಾ ಸಮ್ಮೇಳನವನ್ನ ಉದ್ಘಾಟನೆ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು, ಇವತ್ತೇನಪ್ಪ ತುಂಬಾ ಆಗ್ಬಿಟ್ಟಿದೆ ಅನ್ನುವಂತ ಮಾತನ್ನ ನನ್ನೊಟ್ಟಿಗೆ ಹೇಳ್ತಾ ಇದ್ರು. ಬಹುಶಃ ಇವತ್ತು ನೌಕರ ಸಂಘಟನೆ ಹೆಂಗಾಗಿದೆ ಅಂದ್ರೆ ತಾಲೂಕು, ಹಳ್ಳಿ, ಹೋಬಳಿ ಮಟ್ಟಕ್ಕೆ ರೀಚ್ ಆಗಿದೆ. ಇವತ್ತೆಲ್ಲ ನೌಕರರು ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ 1 ರೂಪಾಯಿ ಹಣವನ್ನು ಕೊಡದೆ ತಾವೆಲ್ಲ ಕೂಡ ಸ್ವಾಭಿಮಾನದಿಂದ ಅಭಿಮಾನದಿಂದ ತಮ್ಮನ್ನ ನೋಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದಾದ ನಂತರದಲ್ಲಿ ಮೈಸೂರಿನಲ್ಲಿ ಭೈರಪ್ಪನವರ ಅಧ್ಯಕ್ಷತೆ ಸಂದರ್ಭದಲ್ಲಿ 2014ರಲ್ಲಿ ಮೈಸೂರಿನಲ್ಲಿ ತಮ್ಮ ಕ್ಷೇತ್ರದಲ್ಲೂ ಕೂಡ ಒಂದು ದೊಡ್ಡ ಸಮ್ಮೇಳನ ಮಾಡಿದ್ದು ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇಂಥ ಒಂದು ಬೃಹತ್ ಆಗಿರುವಂತಹ ಸಂಘಟನೆ 1920ರಲ್ಲಿ ಉದಯವಾಗಿ ಇವತ್ತು 103 ವರ್ಷಗಳ ದಾಖಲೆಯ ಇತಿಹಾಸವನ್ನ ಸ್ವಾತಂತ್ರ್ಯ ಪೂರ್ವದ ಸಂಘಟನೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಇದೆ, ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. 31 ಜಿಲ್ಲೆಗಳಲ್ಲಿ 184 ತಾಲೂಕುಗಳಲ್ಲಿ ಸದೃಢ ಸಂಘಟನೆ ಹೊಂದಿರುವಂತ ಸಂಘಟನೆ. ಬಹಳಷ್ಟು ಸಂಘಟನೆಗಳಿದೆ, ತಾಲೂಕು ಜಿಲ್ಲೆಗಳಲ್ಲಿ ಸಂಘಟನೆಗಳನ್ನು ಹೊಂದಿಲ್ಲ. ಈ ರಾಜ್ಯದಲ್ಲಿ 6 ಲಕ್ಷ ನೌಕರರು ಕೂಡ ಪ್ರತಿ ವರ್ಷ 200 ರೂಪಾಯಿ ಸದಸ್ಯತ್ವವನ್ನು ಕೊಟ್ಟು ಒಬ್ಬ ನೌಕರನು ಕೂಡ ಸದಸ್ಯತ್ವ ಬೇಡ ಅನ್ನದೇ ಇರುವಂತ ಸಂಘಟನೆ ಈ ರಾಜ್ಯದಲ್ಲಿದ್ರೆ ಅದು ನಮ್ಮ ಹೆಮ್ಮೆಯ ದೇಶದ ಮಾದರಿ ಸಂಘಟನೆ, ನಮ್ಮ ಸರ್ಕಾರಿ ನೌಕರ ಸಂಘ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನೌಕರರು ಈ ನಿಜವಾದ ದೇಶದ ದೇಶ ಪ್ರೇಮಿಗಳು, ದೇಶದ ಸೇವಕರು, ದೇಶವನ್ನ ಕಟ್ಟುವಲ್ಲಿ ನೌಕರ ಪಾತ್ರ ಅನನ್ಯವಾಗಿದೆ ಅನ್ನುವಂಥದ್ದು.